Agni, forever on fire.
Shiggavi ಉಪಚುನಾವಣೆ ಸೋಲು ಗೆಲುವಿನ ಲೆಕ್ಕಾಚಾರ ಶುರುವಾಗಿದೆ. ಯಾರಾಗ್ತಾರೆ ನೂತನ ಶಾಸಕ? ಕ್ಷೇತ್ರದಲ್ಲಿ ಜೋರಾಯಿತು ಬೆಟ್ಟಿಂಗ್ ಭರಾಟೆ. ನೋಡಿ, ಬೆಟ್ಟಿಂಗ್ ಜೋರಾಗಿದೆ ಈಗ. ಹೆಂಗಿದೆ ಕಾವು ಅಂತ ಹೇಳಿದ್ರೆ ಯಾವ IPL ಕೂಡ ಇಲ್ಲ, ಅಷ್ಟು ಕ್ರೇಜು. ಇವರೇ ಗೆಲ್ತಾರೆ ಅಂತ ಹೇಳಕ್ಕಾಗ್ತಾ ಇಲ್ಲ. ನೋಡಿ, ಎತ್ತುಗಳನ್ನ ಬಾಜಿ ಕಟ್ಟಿದ್ದಾರೆ. ಎತ್ತು, ಜೋಡಿ ಎತ್ತು, ವೈರಲ್ ಆಗಿದೆ ವಿಡಿಯೋ ಇದು. ಒಂದ್ ಜೊತೆ ಎತ್ತು. ಕಾಂಗ್ರೆಸ್ ಹಾಗೆ ಬಿಜೆಪಿ ಅಭ್ಯರ್ಥಿ ಪರ ವಿರುದ್ಧ ಬೆಟ್ಟಿಂಗ್ ಇದು. ಕೆಲವೊಬ್ಬರು ಜಮೀನನ್ನ ಒತ್ತೆ ಇಟ್ಟಿದ್ದಾರೆ, ಕೆಲವೊಬ್ಬರು ಜಮೀನು ಬಾಜಿ ಕಟ್ಟಿದ್ದಾರೆ, ಕೆಲವೊಬ್ಬರು ದುಡ್ಡು 1 ಲಕ್ಷ 2 ಲಕ್ಷ ಅಲ್ಲಿವರೆಗೂ. ಆದರೆ ಇವರು ಎತ್ತುಗಳನ್ನ ಬಾಜಿ ಕಟ್ಟಿದ್ದಾರೆ. ನೋಡಪ್ಪ, ನನ್ನ ಅಭ್ಯರ್ಥಿ ಹಿಂಗೆ, ನಂದು ಇದು, ನಂದು ಅವರು, ಅವ್ರು ಗೆದ್ರೆ ನನ್ನ ಜೋಡಿ ಎತ್ತು ನಿನಗೆ.
ನಿನಗೂ ಕಾಂಗ್ರೆಸ್ ಗೆಲ್ತಾ ಅಂತೇಳಿ ಇಂತ್ಯಾಜನುವ.
ನೋಡಿ, ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ನಿನಗೂ ಕಾಂಗ್ರೆಸ್, ನೀನು ಯಾವಪ್ಪ? ನಿಂದ ಬಿಜೆಪಿ, ಇವು ಬಿಜೆಪಿ, ನೀವು ಬಿಜೆಪಿ, ಇವು ಕಾಂಗ್ರೆಸ್ ಅನ್ನುವ. ಬೋಲೋ ಬೋಲೋ.
ಗುಡಿಪಾಸ್ ಗುಡಿಪಾಸ್ ಹನುಮಂತರ ಗುಡಿಪಾಸ್. ಯಾಲಿಕೇನು ಲೈಟಂಗ್ ಗುಜಾಲಿಕ್.
ಇಂತ್ಯಾಜ ನಿಂದ ಯಾತಪ್ಪ? ನಿನಗೂ ಕಾಂಗ್ರೆಸ್ ಗೆಲ್ತಾ ಅಂತೇಳಿ ಇಂತ್ಯಾಜನುವ. ನಿನಗೂ ಕಾಂಗ್ರೆಸ್, ನೀನು ಯಾವಪ್ಪ? ನಿಂದ ಬಿಜೆಪಿ, ಇವು ಬಿಜೆಪಿ, ನೀವು ಬಿಜೆಪಿ, ಇವು ಕಾಂಗ್ರೆಸ್ ಅನ್ನುವ.
ನೋಡಿ, ಅವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಯಾಸಿರ್ ಖಾನ್ ಪಠಾಣ್ ಗೆಲ್ತಾರೆ, ನಂದೊಂದು ಜೊತೆ ಎತ್ತು ದಷ್ಟಪುಷ್ಟ ಆಗಿದೆ 4 ಹಲ್ಲಿಂದು ಅಂತ. ಆ ಕಡೆ ರೈತ ಹೇಳ್ತಾ ಇದ್ದಾರೆ ಭರತ್ ಬೊಮ್ಮಾಯಿನ ಗೆಲ್ಲೋದು, ನಂದೊಂದು ಜೊತೆ ಎತ್ತು ಬಾಜಿ ಅಂತೇಳಿ.
ಲೈಟಂಗ್ ಗುಜಾಲಿಕ್.
ಇಂತ್ಯಾಜ ನಿಂದ ಯಾತಪ್ಪ?
ತಮಾಷೆ ಅಲ್ಲ ಇದು. ನೋಡಿ, ಇಲ್ಲಿ ಒಂದು 4 ಜನ ಸೇರಿಸಿದ್ದಾರೆ ಅವರು. ಇದು ಕಾಂಗ್ರೆಸ್ ಅಂತ, ಇದು ಬಿಜೆಪಿ ಅಂತ.
ನಿನಗೂ ಕಾಂಗ್ರೆಸ್ ಗೆಲ್ತಾ ಅಂತೇಳಿ ಇಂತ್ಯಾಜನುವ.
ಒಂದು ಹೇಳೋದು ಜನಕ್ಕೆ, ಇಲ್ಲಿ ಸೋತ್ರು ಗೆದ್ರು ಅಷ್ಟೇ, ಎತ್ತು ಕಳ್ಕೊಳ್ಳೋದು ನೀವು.
ನಿನಗೂ ಕಾಂಗ್ರೆಸ್, ನೀನು ಯಾವಪ್ಪ? ನಿಂದ ಬಿಜೆಪಿ, ಇವು ಬಿಜೆಪಿ, ನೀವು
ಅಲ್ಲಿ ಇನ್ನೊಬ್ರು ಬರಲ್ಲ, ಪಠಾಣ ಬರಲ್ಲ, barath bommai ಬರಲ್ಲ, ಮತ್ತೆ ನಿಂಗೆ ಹೊಸ ಎತ್ತು ಕೊಡ್ಸೋಕೆ.
ಇವು ಕಾಂಗ್ರೆಸ್ ಅನ್ನುವ.
ಹಾಗಾಗಿ ನೋಡಿ, ಜನ ಈ ಬೆಟ್ಟಿಂಗ್ಗಳಲ್ಲಿ ತೊಡಗಿಸ್ಕೊಂಡು ಏನೇನೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಪಾಪ ಮೂಕ್ ಪ್ರಾಣಿಗಳು ನೋಡಿ, ಆ ಕಡೆ ಯಾವ ಕಡೆ ಯಾರ ಕಡೆ ಮಾರ್ತಾರೋ, ಯಾವ ಕಡೆ ಹೋಗಬೇಕು. ಆದರೆ ಜನ ಇಲ್ಲಿ ಈ ರೀತಿ ಬೆಟ್ಟಿಂಗ್
ಇಂತ್ಯಾಜ ನಿಂದ ಯಾತಪ್ಪ?
ಗೋಜಿಗೆ ಹೋಗಿ ಕಳ್ಕೊಳ್ತಾ ಇದ್ದಾರಷ್ಟೆ.
ನಿನಗೂ ಕಾಂಗ್ರೆಸ್ ಗೆಲ್ತಾ ಅಂತೇಳಿ ಇಂತ್ಯಾಜನುವ.
ಅಂದರೆ ಹೈ ವೋಲ್ಟೇಜ್ ಫೈಟ್ ಇದೆ ಅನ್ನೋದು ಈ ಬಾರಿ ನಮಗೆ ಗೊತ್ತಾಗ್ತಾ ಇದೆ. bharath bommai ಅಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ, ಯಾಸಿರ್ ಖಾನ್ ಪಠಾಣ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ನಾವು ಒಪ್ಕೊಳ್ತೀವಿ, ನೆಕ್ ಟು ನೆಕ್ ಫೈಟ್ ಇದೆ ಈ ಬಾರಿ, ಟಫ್ ಫೈಟ್ ಅಂತೂ ಖಂಡಿತವಾಗ್ಲೂ ಇದೆ. ಆದರೆ ಯಾಕೆ ಬೇಕು, ಯಾರು ಸೋಲಿಗೆಲ್ರಿ, ನಮ್ಗೆ ಒಳ್ಳೇದಾದ್ರೂ ಸಾಕು, ಅಭಿವೃದ್ಧಿ ಆದರೂ ಸಾಕು ನಮ್ಮ ತಾಲೂಕಿಗೆ ಅನ್ನೋದು ಆ ಬಗ್ಗೆ ಆಲೋಚನೆ ಮಾಡ್ಬೇಕು ಜನ. ಅದು ಬಿಟ್ಟು ನಾನು 1 ಎಕರೆ ಜಮೀನು ಕಟ್ಟಿದೆ, 5 ಲಕ್ಷ ಕಟ್ಟಿದೆ, ನಾನು ಒಂದು ಜೊತೆ ಎತ್ತು ಕೊಡ್ತೀನಿ, ನಾನು 2 ಎತ್ತು ಅಂಥೇಳಿ ಈ ರೀತಿಯಾಗಿ ನೋಡಿ ಅದು ವಿಡಿಯೋ ವೈರಲ್ ಆಗಿದೆ.
ನೀನು ಕಾಂಗ್ರೆಸ್ ಗೆಲ್ತಾ ಅಂತೇಳಿ ಇಂತಿಯಾಜನುವ.
ಇದಕ್ಕೆ ಅದು ಯಾವ ಪಕ್ಷದ ಯಾವ ನಾಯಕರು ಬುದ್ಧಿ ಹೇಳ್ತಾರೋ ಗೊತ್ತಿಲ್ಲ.
ನೀನು ಕಾಂಗ್ರೆಸ್, ನೀನು
ಬಹುತೇಕವಾಗಿ ನಾಯಕರು ಹೇಳೋದು, ಅಭ್ಯರ್ಥಿಗಳು ಹೇಳೋದಿದೆ, ನಮ್ಮ ಹೆಸರು ಮೇಲೆ ಅಥವಾ ನಮ್ಮ ಪಕ್ಷದ ಮೇಲೆ ನೀವು ಯಾವುದೇ ಕಾರಣಕ್ಕೂ ಈ ರೀತಿ ಬೆಟ್ಟಿಂಗನ್ನು ಆಡಬೇಡಿ, ನಿಮಗೆ ಅದು ನಷ್ಟ ಆಗುತ್ತೆ ಅಂಥೇಳಿ ಯಾರೂ ಹೇಳಲ್ಲ ಬೆಟ್ಟಿಂಗ್ ಆಡಿ ಅಂತೇಳಿ. ಬಟ್ ಅವ್ರವ್ರಿಗೆ ಅದು ಒಂದು ರೀತಿ ಹುಚ್ಚಿದ್ದಂಗೆ ಅದು. ಅಷ್ಟರ ಮಟ್ಟಿಗೆ ಕಾನ್ಫಿಡೆಂಟ್ ಇಲ್ರಿ, ಸಾರಿ ಪಠಾಣೆ ಗೆಲ್ಲೋದು ಲೆಕ್ಕಾಚಾರ ಇರುತ್ತೆ ಅವ್ರದ್ದು, ಹಿಂಗೆ ಮುಸ್ಲಿಂ ಓಟ್ ಹಿಂಗೆ ಹಂಗೆ ಹಿಂಗೆ ಡಿವೈಡ್ ಆಗಿರುತ್ತೆ ಹಿಂಗೆ ಅಂತೇಳಿ. ಆಮೇಲೆ ಇಲ್ಲ ಭರತ್ ಬೊಮ್ಮಾಯಿನೇ ಗೆಲ್ಲೋದಂತ ಇವ್ರದ್ದು, ಇವ್ರ ಆತ್ಮವಿಶ್ವಾಸ ಅದು.
ನೀನು ಕಾಂಗ್ರೆಸ್ ಗೆಲ್ತಾ ಅಂತೇಳಿ ಇಂತಿಯಾಜನುವ. ನೀನು ಕಾಂಗ್ರೆಸ್,
ಅದೇನು ಆಗಲಿ ಬಿಡಲಿ, ಬೆಟ್ಟಿಂಗ್ ಹತ್ರ ಕಟ್ಟೋಣ ಅಂಥೇಳಿ ಕಟ್ಟಿದ್ದಾರೆ. ಏನಾಗುತ್ತೆ ನೋಡ್ಬೇಕೀಗ, ಅಂಥವ್ರಿಗೆ ಕೆಲವಷ್ಟು ಬುದ್ಧಿ ಹೇಳಬೇಕು.
ಇವು ಕಾಂಗ್ರೆಸ್ ಅನ್ನುವ.